Audio Jungle. Audio Jungle.
ಇಲ್ಲೋರು ನೋಡಿ, ಇವ್ರು ಕೊಡಿ.
ಆಗಿರೋದ್ರಿಂದ ನಂಗೆ ತುಂಬ ಸಂತೋಷ ಇದೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ನಾವು ಇಬ್ಬರು ಜೊತೆ ಜೊತೆಯಾಗಿ, ನಾನು 12 ವರ್ಷ, ಸುಮಾರು 12-15 ವರ್ಷದಿಂದ ಜೊತೆ ಜೊತೆಯಾಗಿ ಕಾರ್ಯಕರ್ತರಾಗಿ ಬಂದಿದ್ದೀವಿ. ಹಾಗೆ ಇವರು ಸದಸ್ಯರಾದರು, ಈಗ ಅಧ್ಯಕ್ಷರಾಗಿದ್ದಾರೆ. ನನ್ನನ್ನು ಇವತ್ತಿನ ದಿವಸ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮಾಡಿದ್ದಾರೆ. ತುಂಬ ಸಂತೋಷ ಇದೆ. ಇನ್ನು ಮುಂದೆನೂ ಇವ್ರ ಜೊತೆಲೇ ಇರ್ತೀವಿ, ಹೀಗೆ ಸಂತೋಷವಾಗಿರ್ತೀವಿ. ಎಲ್ಲರೂ ಜೊತೆ ಕರ್ಕೊಂಡು ಹೋಗಕ್ಕೆ ಇಷ್ಟ.
ನೂತನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಶಿವಣ್ಣನವರಿಗೆ ಗ್ರಾಮದ ಗ್ರಾಮಸ್ಥರಿಂದ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಂದ, ಮಾಜಿ ಅಧ್ಯಕ್ಷರಿಂದ ಮೊಟ್ಟ ಮೊದಲಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ತಾನೇ ಕೃಷ್ಣಪ್ಪ ಅವರು ಹೊಸಳ್ಳಿ ಗ್ರಾಮದಲ್ಲಿ ಸುಮಾರು 60-65 ವರ್ಷಗಳಿಂದ ಯಾರು ಅಧ್ಯಕ್ಷ ಆಗಿರಲಿಲ್ಲ ಅಂತ ಹೇಳಿದರು. ಆ ಒಳ್ಳೆಯ ಸಂದರ್ಭ ಇವತ್ತು ಶಿವಣ್ಣವ್ರಿಗೆ ಕೂಡಿ ಬಂದಿದೆ. ಅದನ್ನು ಅವಿರೋಧವಾಗಿ ಆಯ್ಕೆ ಆಗಿರುವಂಥ ಸಂದರ್ಭ ಬಂದಿದೆ. ಆ ಸಂದರ್ಭ ಬಂದಾಗ ನಮ್ಮ ಅಧ್ಯಕ್ಷರು ಈ ಗೌರವ, ಈ ಕುರ್ಚಿಗೆ ಒಂದು ಏನು ಗೌರವ ತಂದು ಕೊಡಬೇಕು, ಗ್ರಾಮ ಪಂಚಾಯತಿಯನ್ನು ಯಾವ ರೀತಿಯಲ್ಲಿ ನಡೆಸಬೇಕು, ಗ್ರಾಮ ಪಂಚಾಯತಿಯ ಮುಖ್ಯ ಉದ್ದೇಶ ಏನು, ಗ್ರಾಮ ಪಂಚಾಯತಿಯಲ್ಲಿ ಆಗು ಹೋಗುಗಳನ್ನು ಜನರಿಗೆ ಹೆಂಗೆ ತಲುಪಿಸಬೇಕು ಅನ್ನೋದನ್ನು ಅವರು ಅರಿತು ಮೂರೂ ಗ್ರಾಮಗಳ ಗ್ರಾಮಸ್ಥರಿಗೆ ಕೆಲಸವನ್ನು ಮಾಡಿದ್ರೆ ಉತ್ತಮವಾದ ಹೆಸರನ್ನು ಸಹ ಮಾಡ್ಬೋದು. ಅಕಸ್ಮಾತ್ ಅವರೆಲ್ಲಾದರೂ ಹೋದು ಅಧ್ಯಕ್ಷರು ಬಂದರು ಅಂತ ಗುರುತಿಸುವಂಥ ಕೆಲಸವನ್ನು ಮಾಡಿದ್ರೆ ನಮ್ಮ ಅಧ್ಯಕ್ಷರಿದ್ದಾರೆ. ಈಗ ತಮ್ಮಲ್ಲಿ ನಾನು ಅಂತ ಹೇಳಿ, ನಾನು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಸ್ಮಾನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಈಗ ಸಾತೂರು ಗ್ರಾಮ ಸತತವಾಗಿ 4 ಬಾರಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೆ. ಈಗ ಆಗ ಅಲ್ಲಿ ಮಾಜಿ ಅಧ್ಯಕ್ಷರು ಮಾಲಾ ಹೆಸರು ನಿಂತಿದ್ದಾರೆ. ಅವರು ಸಹ ಇನ್ನೂ 2.5 ವರ್ಷ ಗ್ರಾಮ ಪಂಚಾಯತಿಯನ್ನು ಮೂಲ ಸೌಕರ್ಯಗಳು ಗ್ರಾಮ ಪಂಚಾಯತಿಯಲ್ಲಿ ಏನೇನು ಬೇಕು, ಕಸ ವಿಲೇವಾರಿ ಘಟಕ ಇರಬೇಕು, ಬಿಲ್ಡಿಂಗ್ ಕಟ್ಟೋದಾಗಿರಬೇಕು, ನೀರಿನ ಆದ್ಯತೆ ಇರಬೇಕು, ವಿದ್ಯುತ್ ಶಕ್ತಿ ಇರ್ಬೋದು, ಲೈಟ್ಸ್ ಇರ್ಬೋದು. ನೀವು ಎಲ್ಲೇ ನೋಡ್ಬೋದು, ಸಾತ್ನೂರು ಗ್ರಾಮದಲ್ಲಿ ನೋಡ್ಬೋದು. ಅವಾಗ ಅವ್ರು ಕೇಳ್ತಾ ಇದ್ರು, ಏನು ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಂತೆ ಅಭಿವೃದ್ಧಿ ಆಗಿಲ್ಲ ಅಂತ ಕೇಳ್ಬೋದು. ಅದು ನಿಜವಾಗ್ಲೂ ಸುಳ್ಳು. ಬೆಂಗಳೂರು ಹೊಂದಿಕೊಂಡಂತೆ ಇರುವಂತೆ ಸಾತ್ನೂರು ಮೂರು ಗ್ರಾಮಗಳಲ್ಲಿ ನಾವು ಹೋಗಿ ನೋಡಿದ್ರೆ ನಮ್ಗೆ ಅನುದಾನ ತುಂಬ ಕಡಿಮೆ. ಸರ್ಕಾರದಿಂದ ಅನುದಾನ ಬರೋದನ್ನ ನಾವು ಎಲೆಕ್ಟ್ರಿಕ್ ಬಿಲ್ ಏನು ಬೀದಿ ದೀಪಗಳು ಉಳಿತವೆ, ಅದಕ್ಕೂ ಕಟ್ಟಕ್ಕೆ ಸಹ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ತುಂಬ ಕಷ್ಟ ಇದೆ. ಏನೋ ಅಲ್ಲಿ ಸ್ವಲ್ಪ ತೆರಿಗೆಗಳು ಬರ್ತವೆ, ಆ ತೆರಿಗೆಗಳನ್ನು ತಗೊಂಡು ನಾವು ಊರ್ಜಿತವಾಗಿ ಏನು ಮಾಡಬೇಕು, ಆದ್ಯತೆ ಮೇಲೆ ಯಾವ ಕೆಲಸವನ್ನು ಮಾಡಬೇಕು ಅಂತ ಅದನ್ನು ಸರಿಯಾಗಿ ಮಾಡುವಂತ ಇದುವರೆಗೂ ನಾವು ಹೋಗ್ತಾ ಇದ್ರಿ. ದಯವಿಟ್ಟು ಎಲ್ಲ ಮೂರೂ ಗ್ರಾಮಗಳಲ್ಲಿ ಈ ಅಧ್ಯಕ್ಷ ಆದ ಮೇಲೂ ಸಹ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಸಹ ಏನು ಉಳಿಕೆ ಇನ್ನು 30 ತಿಂಗಳಿದೆ, ಅದರಲ್ಲಿ ಶಿವಣ್ಣವರು ಸಹ ಮೊದಲನೇದಾಗಿ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆ ರೀತಿಯಲ್ಲಿ ಗ್ರಾಮ ಪಂಚಾಯತ್ ನಡೆಸ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡೋದ್ರಲ್ಲಿ ಅಂತೇಳಿ ಅವರು ಶುಭ ಸಂದರ್ಭವನ್ನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹೌದು, ಆಗಿದ್ದೀರಾ. ಅವರಿಗೊಂದು ಯಾವ ರೀತಿ ಒಂದು ಮಾರ್ಗದರ್ಶನ ಕೊಡ್ತೀರಾ ಮೇಡಮ್?
ಮಾರ್ಗದರ್ಶನ ಕೊಡುವಷ್ಟು ಅವ್ರು ದೊಡ್ಡವರು.
ಹಾ.
ಅವರ ಸಹಕಾರದಲ್ಲಿ ಇಲ್ಲಿವರೆಗೂ ನಾವು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರೂ ಸಹಕರಿಸಿದ್ರು ನಮಗೆ. ಒಳ್ಳೆ ಇದರಲ್ಲಿ ಒಳ್ಳೆ ಟೀಮ್ ವರ್ಕ್ ಆಗಿ ನಾವೆಲ್ಲ ಎಲ್ಲ ಊರುಗಳಲ್ಲಿ, ಮೂರು ಊರುಗಳಲ್ಲಿ ನಮ್ಮ ಕೈಲಾದಷ್ಟು ನಾವು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ವಿ. ಏನು ಡೆವಲಪ್ಮೆಂಟ್ ಮಾಡಬೇಕು, ಕ್ಲೀನಿಂಗ್ ಆಗಲಿ, ಮೋರಿ ಕ್ಲೀನ್ ಮಾಡೋದು, ಪ್ರತಿಯೊಂದರಲ್ಲೂ ಎಲ್ಲ ಕೆಲಸಗಳು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಡ್ರೈನೇಜ್ ಕೆಲಸಗಳು.
ನೀರಿನ ಸಮಸ್ಯೆ ಸ್ವಲ್ಪ ಅಷ್ಟೊಂದಿಲ್ಲ, ಇರೋದ್ರಲ್ಲಿ ನಾವು ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದೀವಿ.
ಆಯ್ಕೆಯಾಗಿದ್ದೀರಾ. ನಮ್ಮ ವಾಹಿನಿಗಳ ಎಲ್ಲ ವಾಹಿನಿಗಳ ಪರವಾಗಿ ತಮಗೆ ಶುಭ ಹಾರೈಸ್ತೀವಿ. ಏನ್ ಇವತ್ತಿನ ದಿನ ತಾವು ಅವಿರೋಧವಾಗಿ ಆಯ್ಕೆಯಾಗಿದ್ದೀರಾ, ಪ್ಲಸ್ ಸದಸ್ಯರಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್? ಅವ್ರಿಗೆ ಯಾವ ರೀತಿ ಒಂದು ಕೃತಜ್ಞತೆ ಸಲ್ಲಿಸಕ್ ಇಷ್ಟಪಡ್ತೀರಾ ಸರ್?
ತುಂಬ ಹೃದಯದ ಧನ್ಯವಾದಗಳು.
ಹಾ
ಎಲ್ಲ ಅವಿರೋಧವಾಗಿ ಆಯ್ಕೆಯಾಗಿ ಮಾಡ್ಕೊಂಡಿಲ್ಲ, ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಹಾ ಸರ್. ಹಾ ಸರ್.
ಸಾರ್ವಜನಿಕರಿಗಾಗಲಿ, ನಮ್ಮ ಸ್ನೇಹಿತರಿಗಾಗಲಿ, ಎಲ್ಲರಿಗೂ, ಅಷ್ಟು ಸದಸ್ಯರಿಗೆ ನಮ್ಮ ಧನ್ಯವಾದಗಳು.
ಸರ್, ಇಷ್ಟು ದಿವಸ ಏನು ಒಂದು ಅಭಿವೃದ್ಧಿ ಪದದತ್ತ ಕೊಂಡೊಯ್ಬೇಕು, ಅದ್ರ ಬಗ್ಗೆ ಯಾವ್ಯಾವ ಮೂಲಭೂತ ಸೌಕರ್ಯಗಳಿಗೆ ಮೊದಲನೇ ಆದ್ಯತೆ ಕೊಡ್ತೀರಾ ಸರ್ ತಾವು?
ನೀರು ಬಗ್ಗೆ ಫಸ್ಟು, ಆಮೇಲೆ ಚರಂಡಿ, ನೀರು ಸೌಕರ್ಯದ ಬಗ್ಗೆ, ಚರಂಡಿ ರಸ್ತೆಗಳ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ಮಾಡ್ಕೊಂಡು ಮತ್ತು ಪಂಚಾಯತಿ ಆಫೀಸ್ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಹೌದು. ಹಾ ಸರ್. ಸರ್.
ಸ್ವಲ್ಪ ನಡೀತಾ ಇದೆ, ಅದು ಪೂರ್ಣ ಮಾಡ್ತೀವಿ.
ಹಾ ಸರ್. ಜಾಗ ನಿಗದಿ ಆಗಿದೆಯಾ ಇಲ್ಲ?
ಜಾಗ ನಿಗದಿಯಾಗಿದೆ, ಸ್ವಲ್ಪ ಅರ್ಧ ಇದಾಗಿದೆ, ಅದು ಪೂರ್ಣಗೊಳಿಸ್ತೀವಿ.
ಹಾ, ಯಾವ ಒಂದು ಹಂತದಲ್ಲಿದೆ ಸರ್ ಅದು?
ಸ್ಟೇಜ್ ಮೂರು ಸ್ಟೇಜ್ ಆಯಿತು, ಮೂರು ಸ್ಟೇಜ್ ಆಗಿದೆ.
ಮೋಲ್ಡ್ ಹಾಕೋ ಸ್ಟೇಜಲ್ಲಿದೆ.
ಹಾ, ಬರುತ್ತೆ. ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಗಳು ಇನ್ನೇನು ಸಮೀಪದಲ್ಲೇ ಇದೆ. ಯಾಕಂತಂದ್ರೆ ಆಗಿ 4.5 ವರ್ಷ ಆಗಿದೆ. ಇನ್ನೇನು ಹತ್ರದಲ್ಲೇ ಚುನಾವಣೆಗಳಿದೆ. ಯಾವ ರೀತಿ ಒಂದು ತಯಾರಿ ತಗೊಳ್ತೀರಾ ಸರ್? ತಮ್ಮ ಒಂದು ನೇತೃತ್ವದಲ್ಲಿ ಯಾವ ರೀತಿ ತಯಾರಿ?
ಹಿಂದೆ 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 ಮಾಡ್ಕೊಂಡು ಇನ್ನು ಮುಂದೆ ಸ್ವಲ್ಪ ಎಲ್ಲ ನೋಡಿ ಕೊಡ್ಸ್ಕೊಂಡು ಮಾಡ್ಕೊಂಡು ಹೋಗ್ತೀವಿ ನಾವು. ಎಲ್ಲ ಮಾಡ್ತೀವಿ.
ಸರ್, ಈಗೇನು ಗ್ಯಾರಂಟಿ, ಸರ್ಕಾರದ ಗ್ಯಾರಂಟಿಗಳೇನಾದ್ರೂ ಜನರಿಗೆ ಮುಟ್ತಾ ಇದೆಯಾ? ಅದ್ರ ಬಗ್ಗೆ?
ಗ್ಯಾರಂಟಿ ಬಗ್ಗೆ ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಕೆಲವು ಸ್ವಲ್ಪ ತಲುಪ್ತಾ ಇದೆ, ಕೆಲವು ತಲುಪ್ತಾ ಇಲ್ಲ, ಸ್ವಲ್ಪ ದೂರಗಳಿದೆ, ಅದು ಸ್ವಲ್ಪ ಅದು ಮಾಡ್ತಾರೆ.
ಹಾ, ತಲುಪ್ತಾ ಇಲ್ಲ. ಹಾ ಸರ್.
ಗ್ಯಾರಂಟಿಗಳಿಂದ ಅನುದಾನ ಇಲ್ಲ, ಪಂಚಾಯತಿಗೆ ಯಾವ ಕೆಲಸ ಮಾಡೋಕ್ಕೂ ದುಡ್ಡೇ ಇಲ್ಲ ಇಲ್ಲಿ.
ಅಂತ ಪಂಚಾಯತ್ ಬಂದಾರಲಿಲ್ಲ. ಒಬ್ಬ ಆದ್ಯತೆ ಕೊಡ್ತಾ ಇದ್ದೀವಿ. ಫಸ್ಟು ಕಸ ಇಲ್ಲವರಿಗೆ ಫಸ್ಟ್ ಆದ್ಯತೆ ಕೊಡ್ತಾ ಇದ್ದೀವಿ. ಇಲ್ಲಿ ಕಸ ರೋಡ ಕಸಗಳಲ್ಲಿ ಪಂಚಾಯತಿ ನಿಂತು ಸ್ವೀಪರ್ ಅದೇ ಕೆಲಸ ನಮ್ಮ ಸಿಬ್ಬಂದಿ ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಕಸ ಹಾಕೋದಕ್ಕೆ ಪೆನಾಲ್ಟಿ ಹಾಕ್ತಾ ಇದ್ದೀವಿ. ಎಲ್ಲ ಕೆಲಸ ಮಾಡಿ ಸಪ್ರೇಟ್ ಮಾಡಿ ಕಸ ಮಾಡಿ ಮಾಡಿ ಮಾಡ್ತಾ ಇದ್ದೀವಿ.
ಹಸಿ ಕಸ ಮತ್ತೆ ಒಣ ಕಸ ಬೇರ್ಪಡಿಸೋದು.
ನಮ್ಮದು ಒಂದು ಸೆಕ್ಷನ್ ಇದೆ, ಸೆಕ್ಷನ್ ಇದೆ, ಮಾಡಿ ಸಪ್ರೇಟ್ ಮಾಡ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್.
ಅಕಸ್ಮಾತ್ ರಸ್ತೆಯಲ್ಲಿ ಎಲ್ಲೂ ತೆಗೆದು ಹಾಕ್ಬಿಡ್ತಾರಲ್ಲ, ಆ ಪೆನಾಲ್ಟಿ ಹಾಕಿ ಅವ್ರ ಮನೋ.